Akhada big five ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಉದ್ಯೋಗದ ಭವಿಷ್ಯ, ಭವಿಷ್ಯದ ಉದ್ಯೋಗ ಯಾವುದು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ ಐ ಎಂಟ್ರಿ ಆಗಿರುವ ಈ ಕಾಲಘಟ್ಟವನ್ನು ನಾವು ಕೆಲವು ಉದ್ಯೋಗಗಳ ವಿಚಾರದಿಂದ ದುರಿತ ಕಾಲಘಟ್ಟ ಅಂತ ಕರಿಬೇಕಾ, ಅಥವಾ ಇಲ್ಲ ಇಲ್ಲ ಸಂಪದ್ಭರಿತ ಕಾಲಘಟ್ಟ ಆಗುತ್ತೆ ಇದು ನೋಡ್ತಾ ಇರಿ ಅಂತ ಕನ್ಸಿಡರ್ ಮಾಡ್ಬೇಕಾ? ನಮಗೆ ಇನ್ನೂ ಗೊತ್ತಿಲ್ಲ, ಕ್ಲಾರಿಟಿ ಸಿಗದೇ ಇರತಕ್ಕಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಕೂಡ ಇದ್ದೀವಿ. ನನ್ನ ಪ್ರಶ್ನೆ ಅನಂತ್ ಕೊಪ್ಪರ್ ಅವ್ರಿಗೆ ಇರುತ್ತೆ. ಅನಂತ್ ಕೊಪ್ಪರ್ ಸರ್, ಈಗ ಈ ಸಿ ಎಸ್ ಆರ್ ಫಂಡ್ ಅಂತೆಲ್ಲ ನಾವು ಮಾತಾಡ್ತೀವಿ sir, C S R fund ಅಂತ ಮಾತಾಡ್ತೀವಿ, ಕಾರ್ಪೊರೇಟ್ ವಲಯದ ಸಾಮಾಜಿಕ ಜವಾಬ್ದಾರಿಯ ಒಂದು ನಿಧಿ.
ಕಳಕಳಿ. ಹಾ.
ಅದು ನಾನು ಟಾಯ್ಲೆಟ್ ಕಟ್ಟಿಸ್ದೆ, ಒಂದು ಬ್ರಿಡ್ಜ್ ಕಟ್ಟಿಸ್ದೆ, ನಾನು ಸಮಾಜಕ್ಕೆ ವಾಪಸ್ ನೀನೇನೋ ಕೊಡಪ್ಪ ಅಂತ, ನೀನು ಲಾಭ ಮಾಡ್ಕೊಂಡಿದ್ಯಾ ಒಂದು ವ್ಯವಸ್ಥೆಯಿಂದ, ಮತ್ತೆ ಆ ವ್ಯವಸ್ಥೆಗೆ ನೀನು ಮತ್ತೆ ಮರಳಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅನ್ನೋ ರೀತಿಲಿ ಏನೋ ಇದೆ. ಸೊ ಈ ಕಂಪನಿಗಳ ಒಕ್ಕೂಟ ಅಂತ ಏನಾದರೂ ಇವ್ರು ಮಾಡಿಕೊಂಡು, ಸಾಫ್ಟ್ವೇರ್ ಕ್ಷೇತ್ರ ಆಗಲಿ ಯಾವುದಾದ್ರೂ ಆಗಲಿ ಸರ್, ಸಮಾಜಕ್ಕೆ ಏನಾದರೂ ವಾಪಸ್ ಕೊಡುವುದಿದ್ದರೆ, ನೋಡಪ್ಪ ನನಗೆ ಈ ಟ್ರೈನಿಂಗಲ್ಲಿ ನೀನು ಬರಬೇಕು, ನಾನು ಇದಕ್ಕೆ ಇಷ್ಟ ಹಣ ನಾನೇ ವಿನಿಯೋಗಿಸ್ತಾ ಇದ್ದೀನಿ, ನೋಡಿ ಸರ್ಕಾರ ಕೇಳಿದ್ರೆ ನಾನು ಶಿಕ್ಷಣ ಕೊಡಿಸ್ತಾ ಇದ್ದೀನಪ್ಪ ಅಂತಾರೆ, ಪ್ರಾಥಮಿಕ ಶಿಕ್ಷಣ ನಾನು ಕೊಡಿಸ್ಬಿಡ್ತೀನಿ ನನ್ನ ಜವಾಬ್ದಾರಿ ಅಂತಾರೆ, ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳು ನಾನು ಓದಿಸ್ತೀನಿ ಅಂತ ಅವ್ರು ಮಾತಾಡ್ಕೋತಾರೆ ಸರ್. ಇಂಥ ವಿಚಾರಗಳಲ್ಲಿ ಈ ಸಾಫ್ಟ್ವೇರ್ ಕಂಪನಿಗಳು ಅವರೆಲ್ಲ ಸೇರಿಕೊಂಡು ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿ ಯಾವ ಥರ ಮೆರೆಯಬಹುದು ಸರ್? ದುರಿತ ಕಾಲಘಟ್ಟ ಇಲ್ಲ, ನಾನು ಟಿಪಿಕಲ್ ಉದ್ಯಮಿ ಇದ್ದೀನಿ, ನನಗೆ ಖರ್ಚು ಉಳಿಸ್ಕೊಂಡ್ರೆ ಸಾಕು, ಯಾರೇನಾದರೂ ಆಗಲಿ, ಅದು ಬೇರೆ, ಆ ಮೈಂಡ್ಸೆಟ್ ಬೇರೆ ಆಗಿಬಿಡುತ್ತೆ ಸರ್. ಸಿ ಎಸ್ ಆರ್ ಫಂಡ್ನ ಅಲ್ಲೇ ವಾಪಸ್ ಕೊಡಪ್ಪ, ನೀನು ಆ ಮೂಲಕನೂ ಕೊಡಪ್ಪ ಅಂತ ನಾವು ಕೇಳ್ಕೋಬಹುದಾ? ಸರ್ಕಾರ ಇಲ್ಲಿ ಪಾಲಿಸಿ ಏನಾದರೂ ಮಾಡಬೇಕಾಗತ್ತಾ ಈಗ ಅಂತ?
ಅಲ್ಲ, ಈಗ ನೀವು ಹೇಳೋ ಪ್ರಕಾರ ಯಾವ ಉದ್ಯಮಿನೂ ಆ ಥರ ಮಾಡ್ತಾನೆ ಇಲ್ಲ ಅಂತ ನಿಮ್ಮ ಭಾವನೆ ಅಥವಾ ಜನರ ಭಾವನೆ ಇರಬಹುದು.
ಹ್ಞೂ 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 ಹ್ಞೂ
ಈಗ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಎಲ್ಲ ಕಂಪನೀಸ್ಗಳಲ್ಲಿ ನಾವು there is a learning and development department ಅಂತಿದೆ, ಎಲ್ಲ ಕಂಪ್ನೀಸಲ್ಲೂ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಯಾರನ್ನಾರು ಹೊರಗೆ ಹಾಕ್ಬೇಕು ಅಂದ್ರೆ ಅದು ನನ್ಗೂ ನನ್ನ ಮನಸ್ಸಿಗೂ ಕಿರಿಕಿರಿನೇ ಜಾಸ್ತಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಅವ್ರ ಜೊತೆ ಕೆಲಸ ಮಾಡಿರ್ತೀವಿ.
ಹ್ಞೂ
ಇದು ಸಣ್ಣ ಕಂಪ್ನಿಲಿ ಇನ್ನೂ ಜಾಸ್ತಿ. ಈ ತರ ನಾವು ಕಳಿಸ್ಬೇಕು ಅಂದ್ರೆ ಮನಸ್ಸಿಗೆ ಬಹಳ ಕಿರಿಕಿರಿ.
ಹ್ಞೂ
ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಮೂರು ನಾಲ್ಕು ತಿಂಗಳ ಕಾಲ ಅವಕಾಶ ಕೊಡ್ತೀವಿ.
ಹ್ಞೂ ಹ್ಞೂ
ಯಾರ್ದಾರು ಪ್ರಾಜೆಕ್ಟ್ ಮೇಲೆ ಇರ್ಲಿಲ್ಲ ಅಂದ್ರೆ ಅವ್ರು ಬೆಂಚಿಗೆ ಬರ್ತಾರೆ.
ಹ್ಞೂ
ಇವ್ರು ಏನ್ ಮಾಡ್ತಾರೆ, ಹುಡುಗರು ಬೆಂಚಿಗೆ ಬಂದ ತಕ್ಷಣ ಆಯ್ತಪ್ಪ ಈಗ ಇಷ್ಟು ದಿವಸ ಕೆಲಸ ಮಾಡಿದೀನಿ, ಒಂದ್ ತಿಂಗಳು ಆರಾಮಾಗಿ ತಗೋಣ ಅಂತ.
ಹ್ಞೂ ಹ್ಞೂ
ಒಂದ್ ತಿಂಗಳು ಹೋಗುತ್ತೆ, ಎರಡು ತಿಂಗಳು ಹೋಗುತ್ತೆ, ಮೂರನೇ ತಿಂಗಳು ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಏನು ಅಪ್ಸ್ಕಿಲ್ಲಿಂಗ್ ಮಾಡಕ್ ಆಗಲ್ಲ.
ಹ್ಞೂ
ಆವಾಗ ಅವ್ರ ಮನೆಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು. ಅಂದ್ರೆ ಎಲ್ಲಾ ಕಂಪನೀಸ್ ಅಲ್ಲಿ ಒಂದು ಪ್ರೊಸೆಸ್ ಇರುತ್ತೆ. ಹೆಂಗೆ ದಿಢೀರಾಗಿ ಹಿಂದಿನ ದಿವಸನೇ ಬಂದ್ರು ಪಿಂಕ್ ಸ್ಲಿಪ್ ಕೊಟ್ರು ಅಂತ ಈ- ಈ ದೇಶದಲ್ಲಿ ಇಲ್ಲ ಅದು.
ಹ್ಞೂ ಓಕೆ.
ಅಮೆರಿಕದಲ್ಲಿ ಅಥವಾ ಬೇರೆ ದೇಶದಲ್ಲಿ ಆ ತರ ಇದೆ, ಇಂಡಿಯಾನಲ್ಲಿ ಆ ತರ ಇಲ್ಲ.
ಹ್ಞೂ
ನಮ್ದು ಒಂದು ಪ್ರೊಸೆಸ್ ಇರುತ್ತೆ ಎಲ್ಲಾ ಕಂಪ್ನೀಸ್ ಇದು.
ಹ್ಞೂ
ಇದು ಒಂದು. ಎರಡನೇದು, ನೀವು ಹೇಳ್ದಂಗೆ ಏನ್ ಮಾಡ್ತಾ ಇದ್ದೀರಿ ಉದ್ಯಮಿಗಳು ಅಥವಾ ಏನ್ ಮಾಡ್ಬೇಕು ಅನ್ನೋದ್ರಿಂದ ಅನ್ನೋದು ವಿಚಾರ.
ಹ್ಞೂ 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 ಹ್ಞೂ
ಈಗ ಎಲ್ಲಾ ಕಂಪ್ನೀಸು ಅವರ ಎಚ್ ಆರ್ ಮತ್ತೆ ಟ್ರೈನಿಂಗ್ ಡಿಪಾರ್ಟ್ಮೆಂಟ್ ನಿಂದ ಎಲ್ಲ ಇನ್ಸ್ಟಿಟ್ಯೂಟ್ ಅಲ್ಲಿ ನೀವು ಯಾವುದೇ ಇನ್ಸ್ಟಿಟ್ಯೂಟ್ ತಗೊಳ್ಳಿ, ಅಲ್ಲಿ ಒಂದು ಐದರಿಂದ ಹತ್ತು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತೇಳಿ ಸ್ಟಾರ್ಟ್ ಮಾಡಿರ್ತಾರೆ ಬೇರೆ ಬೇರೆ ಕಂಪ್ನಿಯವರು.
ಹ್ಞೂ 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 ಹ್ಞೂ
ಅವ್ರವ್ರದ್ದು ಆರ್ ಎನ್ ಡಿ ಅಥವಾ ಏನು ಡೆವಲಪ್ಮೆಂಟು ಅಲ್ಲಿ ಮಾಡಿಸ್ಕೋತಾರೆ.
ಹ್ಞೂ
ಅದು ಈಗ ಇದ್ ಇದ್ದದ್ದಿದೆ, ಅಲ್ಲಿ ಬೇಕಾದಷ್ಟು ದುಡ್ಡು ಹಾಕ್ತಾರೆ ಕಂಪ್ನೀಸ್ದು.
ಓಕೆ
ಆದ್ರೆ ಅದು ಅಷ್ಟು ಸಾಕಾ, ಇನ್ನೂ ಬೇಕಾ ಅನ್ನೋದು ಒಂದು ಕ್ವಶನ್. ಅದನ್ನ ಜಾಸ್ತಿ ಮಾಡಬಹುದು.
ಓಕೆ ಓಕೆ
ಆ, ಅದಕ್ಕೆ ಸಿ ಎಸ್ ಆರ್ ಫಂಡೇ ಬೇಕಂತಿಲ್ಲ, ಇದು tray H R and training fund ಅಂತ ಇರುತ್ತೆ, ಅದರಿಂದ ಎಲ್ಲ ಇದರಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ
ಈಗ ದೊಡ್ಡ ದೊಡ್ಡ ಕಂಪ್ನೀಸ್ ಮೊದಲೆಲ್ಲ ಮಾಡ್ತಾ ಇದ್ರು ಜಾಸ್ತಿಯಾಗಿ, I B M ಅಥವಾ ವಿಪ್ರೋ ಅಥವಾ ಇನ್ಫೋಸಿಸ್ನವರು.
ಹ್ಞೂ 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 ಹ್ಞೂ
ಯಾವುದೇ ಯಾವುದೇ ಇನ್ಸ್ಟಿಟ್ಯೂಟ್ಗೆ ಹೋದ್ರೆ, ಇಲ್ಲಿ ಪ್ರಿನ್ಸಿಪಲ್ ಇದ್ದಾರೆ, ಅವರು ಒಪ್ತಾರೆ, ಯಾವುದೇ ಇನ್ಸ್ಟಿಟ್ಯೂಟ್ಗೆ ಹೋದ್ರು ಅಲ್ಲಿ ಇದ್ದೇ ಇರುತ್ತೆ ಅದು.
ಹ್ಞೂ ಓಕೆ
ಆದ್ರೆ ಅಷ್ಟೇ ಸಾಕ, ಬೇ ಇನ್ನೂ ಬೇಕಾ ಅನ್ನೋದು ಒಂದು ಇದು.
ಹ್ಞೂ
ಎಲ್ಲ ಇನ್ನೂ ಇಂಡಸ್ಟ್ರೀಸ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಾವೆಲ್ಲ ಟ್ರೈನ್ ಮಾಡ್ತೀವಿ ಹುಡುಗರಿಗೆ.
ಓಕೆ
ಇಂಡಸ್ಟ್ರಿ ಇದು ಎಜುಕೇಶನ್ ಆದ ತಕ್ಷಣ ಬಂದಿರ್ತಾರಲ್ಲ, ನಮ್ಮ ಕಂಪ್ನಿಲಿ ಅಟ್ಲೀಸ್ಟ್ ನಾವು ಆರು ತಿಂಗಳವರೆಗೆ ಅವ್ರು ಏನು ಕೆಲಸ ಇರಲ್ಲ, ಬರೀ training,
ಹ್ಞೂ ಹ್ಞೂ okay sir, okay ಹ್ಞೂ fine okay
on the job training. So ಹೀಗಾಗಿ ಜನ ಮಾಡ್ತಾ ಇದ್ದಾರೆ. ಅದು ಇಷ್ಟು ಬೇಕಾ, ಇನ್ನಷ್ಟು ಬೇಕಾ, ಅದು ಒಂದು ಒಳ್ಳೆ ಕ್ವಶನ್.
ಹ್ಞೂ Fine fine.